ಹಾಯ್ ಹಲೋ ಫ್ರೆಂಡ್ಸ್, ನಮಸ್ತೆ. ಬನ್ನಿ, ಇವತ್ತಿನ ವಿಡಿಯೋ ನೀವು ತಮ್ಮನೇಲಲ್ಲಿ ನೋಡಿರ್ಬೋದು ಏನು ವಿಡಿಯೋ ಅಂತೇಳಿ. ಅದಕ್ಕೆ ಮುಂಚೆ ನನ್ನ ವಿಡಿಯೋ ಫಸ್ಟ್ ಟೈಮ್ ನೋಡ್ತಾಯಿದ್ರೆ ಒಂದು ಲೈಕ್ ಕೊಟ್ಟು ಒಂದು ಸಬ್ಸ್ಕ್ರೈಬರ್ ಆಗಿ ಒಂದು ಆಲ್ ಬಟನ್ ಅಂತಿರುತ್ತೆ ಸೆಲೆಕ್ಟ್ ಮಾಡಿ. ನಾ ಮಾಡೋ ವಿಡಿಯೋ ಎಲ್ಲ ನಿಮಗೆ ಫಸ್ಟ್ ಟೈಮ್ ನೋಟಿಫಿಕೇಷನ್ ಬರುತ್ತೆ. ಹಾಗೆ ಬನ್ನಿ, ಇವತ್ತಿನ ವಿಡಿಯೋ ಏನು ಅಂತೇಳಿ ನೋಡ್ತಾ ಹೋಗೋಣ. ಕಾಟನ್ ಬಟ್ಟೆ, ಕಾಟನ್ದು ಬಟ್ಟೆಗಳು ನಾವು ಪರ್ಚೇಸ್ ಮಾಡ್ಕೊಂಡೇನೋ ಬಂದ್ಬಿಡ್ತೀವಿ. ಆದರೆ ಅದನ್ನು ಯೂಸ್ ಮಾಡಿ ಮತ್ತು ನೀರಿಗೆ ಹಾಕಿದ್ಮೇಲೆ ಮತ್ತೆ ಇನ್ನೊಂದು ಸತಿ ಯೂಸ್ ಮಾಡೋಕ್ಕೆ ಹೋದರೆ ಚಿಕ್ಕದಾಗ್ಬಿಟ್ಟಿರುತ್ತೆ. ಕಮ್ಮಿ ಅಂದರೂ ನಾಲ್ಕರಿಂದ ಐದು ಇಂಚು ತುಂಡಾಗ್ಬಿಟ್ಟಿರುತ್ತೆ ಅಲ್ವಾ? ಆ ಥರ ಆಗಬಾರ್ದು. ಆಮೇಲೆ ತುಂಬ ಮುದ್ರಕಬಾರ್ದು ಅದು ಬಟ್ಟೆ ಅಂತ ಇದ್ದರೆ ಅದನ್ನು ಯಾ ಏನು ಮಾಡಬೇಕು ಅಂತೇಳಿ ತೋರಿಸ್ತಾ ಹೋಗ್ತೀನಿ. ನೋಡಿ, ನಾನು ಎರಡು ನ ಲಂಗ ಮತ್ತು ಎರಡು ನೈಟಿ ತಗೊಂಡಿದ್ದೀನಿ. ಹೊಸದು ಪ್ಯೂರ್ ಕಾಟನ್ ಇದೆ ಎರಡುವೆ. ಅದರಲ್ಲಿ ಗಂಜಿ ತುಂಬ ಜಾಸ್ತಿ ಇದೆ. ಅದರಿಂದ ನಮಗೆ ಬೇಗ ನೀರಿಗೆ ಹಾಕಿ ನಾವು ವಾಶ್ ವಾಷಿಂಗ್ ಪೌಡ್ರ್ ಹಾಕಿ ನೀರಿಗೆ ಹಾಕಿದ್ರೆ ಅದು ತುಂಬ ಸುಕ್ಕಾಗಿ ತುಂಡಾಗ್ಬಿಡುತ್ತೆ ನೈಟಿ. ಅದಕ್ಕೆ ಅದರ ಸ್ಟಿಕ್ಕರೆಲ್ಲನೂ ತೆಗೆದ್ಬಿಟ್ಟು ಅದನ್ನು ಇವತ್ತು ನಾನು ಏನು ಮಾಡ್ತೀನಿ ಅಂತ ನೋಡೋಣ ಬನ್ನಿ. ಒಂದು ಬಕೆಟ್ ತುಂಬ ನೀರು ಬಿಟ್ಟು, ತುಂಬ ಏನು ನೀರು ಬಿಡೋಕ್ಕೆ ಹೋಗ್ಬೇಡಿ, ನಿಮ್ಗೆ ಎಷ್ಟು ಬಟ್ಟೆ ಇದೆ ಅಷ್ಟ್ರ ಮೇಲೆ ಡಿಪೆಂಡ್ ಮಾಡಿ ಸ್ವಲ್ಪ ನೀರು ಬಿಡಿ. ನೀರು ಬಿಟ್ಬಿಟ್ಟು ಒಂದು ಇಡೀ ಒಂದು ಇಡಿಯಷ್ಟು ಉಪ್ಪನ್ನ ಹಾಕಿ ನೀರೊಳಗಡೆ, ಓಕೆನಾ? ಆ ನೀವು ಉಪ್ಪು ಚೆನ್ನಾಗಿ ಕರಗಲಿ, ನೀರು ಬಿಡಿ. ಆ ಉಪ್ಪು ಕ ಮತ್ತು ಸೋಪು ಮತ್ತು ಇದೆಲ್ಲ ಏನು ಹಾಕಕ್ಕೆ ಹೋಗಬೇಡಿ. ಬರೀ ನೀರಿಗೆ ಉಪ್ಪು ಹಾಕ್ಬಿಟ್ಟು ಅದಕ್ಕೆ ನಾವು ತಂದಿರೋ ಹೊಸ ಬಟ್ಟೆಗಳನ್ನು ಹಾಗೆ ಫ್ರೀ ಮಾಡಿ ಚೆನ್ನಾಗಿ ಒದ್ರಬಿಟ್ಟು ನೀರೊಳಗಡೆ ಹಾಕಿ, ಓಕೆನಾ? ಆವಾಗ ಒಂದು ಹತ್ತರಿಂದ ಹದಿನೈದು ನಿಮಿಷ ಅದನ್ನು ಅದರೊಳಗಡೆ ಉನಿ ಹಾಕ್ಬಿಡಿ. ಅದು ಗಂಜಿ ಎಲ್ಲ ಬಿಟ್ಟೋಗಿ ಮತ್ತು ಅದು ನಾರ್ಮಲ್ ಕಾಟನ್ ಬಟ್ಟೆ ಆಗುತ್ತೆ. ಆವಾಗ ಬೇಗ ಸುಕ್ಕಾಗೋದಿಲ್ಲ ಅದು. ನಾವು ನಾರ್ಮಲಾಗಿ ಸೋಪಿನ ಪುಡಿ ಮತ್ತು ಸೋಪು ಹಾಕಿ ಒಗೆದಾಗ ಬೇಗ ಸುಕ್ಕಾಗುತ್ತಲ್ವ? ಇದು ಈ ಥರ ಮಾಡಿದ್ರೆ ಸುಕ್ಕಾಗೋದಿಲ್ಲ. ನೀವೇನಂದರೂ ಫಸ್ಟ್ ಟೈಮ್ ಕಾಟನ್ ಬಟ್ಟೆ ತಗೊಂಡು ಬಂದು ಈ ಥರ ಟ್ರೈ ಮಾಡಿ ನೋಡಿ. ತುಂಬ ಕಾಟನ್ ಬಟ್ಟೆ ತಗೊಂಡು ಯೂಸ್ ಮಾಡೋರು ತುಂಬ ಜನ ಇದ್ದೀರಿ. ಫಸ್ಟ್ ಟೈಮ್ ಹಾಕ್ಕೊಂಡಾಗ ಕರೆಕ್ಟಾಗಿ ಫಿಟ್ಟಿಂಗ್ ಇರುತ್ತೆ. ಆಮೇಲೆ ಲೂಸು ಗೀಜು ಇದ್ದರೂ ಟೈಟ್ ಮಾಡಿಸ್ಬಿಟ್ಟು ಎಲ್ಲ ಹಾಕ್ಕೊಂಡಿರ್ತೀರಿ. ಆಮೇಲೆ ನೋಡಿದ್ರೆ ಮತ್ತೆ ಟೈಟ್ ಆಗಿಬಿಟ್ಟಿರುತ್ತೆ, ತುಂಬಾ ಚಿಕ್ಕದಾಗ್ಬಿಡುತ್ತೆ. ನೀವು ಆಮೇಲೆ ಅನ್ಕೋತೀರಿ, ಅಯ್ಯೋ ಇಷ್ಟೊಂದು ದುಡ್ಡು ಕೊಡ್ತಂದೆ ಆಯ್ತಾನೆ ಇಲ್ವಲ್ಲ ಅಂತ ಅನ್ಕೋ ಅನ್ಕೋತೀರಲ್ವ? ಅದು ನೋಡಿ, ನಾಲ್ಕು ಬಟ್ಟೆನೂ ಇದೇ ಥರ ಹಾಕಿ ಕಲರ್ ಕೂಡ ಬಿಡಲ್ಲ. ಅಕಸ್ಮಾತ್ ಸ್ವಲ್ಪ ಅಲ್ಪ ಸ್ವಲ್ಪ ಕಲರ್ ಹೋಗುತ್ತೆ ಅನ್ನೋದಿದ್ದರೂ ಈ ಇದರಲ್ಲೇ ಸೆಟ್ ಆಗಿಬಿಡುತ್ತೆ. ಮತ್ತು ಇನ್ನೊಂದು ಸತಿ ನೀವು ವಾಶ್ ಮಾಡಬೇಕಾದ್ರೆ ಅದು ಕಲರ್ ಚೇಂಜ್ ಆಗೋದಿಲ್ಲ, ಕಲರ್ ಬಿಡೋದು ಇಲ್ಲ, ಬಣ್ಣನೂ ಹೋಗಲ್ಲ. ಈ ಥರ ಮಾಡೋದ್ರಿಂದ ನಿಮಗೆ ಬಣ್ಣ ಕೂಡ ಒಂದು ಬಟ್ಟೆಯಿಂದ ಇನ್ನೊಂದು ಬಟ್ಟೆಗೆ ಅಂಟೋದು ಇಲ್ಲ, ಬಣ್ಣನೂ ಹೋಗಲ್ಲ, ಮತ್ತು ಬಟ್ಟೆನೂ ತುಂಬ ತುಂಡನೂ ಆಗಲ್ಲ.
ನಾಲ್ಕೈದು ಇಂಚು ತುಂಡಾಗೋ ಬದಲಿಗೆ ಒಂದೆರಡು ಇಂಚಲ್ಲೇ ಸೆಟ್ ಆಗೋಗುತ್ತೆ ಬಟ್ಟೆ. ನೀವು ಎಷ್ಟು ಸತಿ ಆಮೇಲೆ ವಾಶ್ ಮಾಡಿದ್ರೂ ಬಟ್ಟೆ ತುಂಡಾಗೋದಿಲ್ಲ. ನಿಮಗೇನು ಅನ್ನಿಸ್ತು ಈ ವಿಡಿಯೋ ಬಗ್ಗೆ ನನಗೆ ಕಮೆಂಟಲ್ಲಿ ತಿಳಿಸಿ. ನೀವೇನಾದ್ರು ಯಾವ ಥರ ನೀವು ಕಾಟನ್ ಬಟ್ಟೆಗಳನ್ನ ಯೋ ಯೂಸ್ ಮಾಡ್ತೀರಿ, ಯಾವ ಥರ ವಾಶ್ ಮಾಡ್ತೀರಿ ಅನ್ನೋದ್ರ ಬಗ್ಗೆನೂ ನನಗೆ ಕಮೆಂಟಲ್ಲಿ ತಿಳಿಸಿ, ಆಯಿತಾ ಫ್ರೆಂಡ್ಸ್. ಮತ್ತು ಅದನ್ನು ಚೆನ್ನಾಗಿ ನೀರು ಸೋರಾಕ್ಬಿಟ್ಟು ಚೆನ್ನಾಗಿ ಅದನ್ನು ಹಿಂಡಿ ನೀರು ಸೋರಿಸಿ ಚೆನ್ನಾಗಿ ಒದ್ರಬಿಟ್ಟು ಫ್ರೀ ಮಾಡಿ ಒಣಗಾಕಬೇಕು. ಇದನ್ನು ವೀಡಿಯೋದಲ್ಲಿ ಮುಂದೆ ತೋರಿಸಿದ್ದೀನಿ ಯಾವ ಥರ ಒಣಗಾಕಬೇಕು ಅಂತನೂ. ಅದು ಒಂದಕ್ಕೊಂದು ಬಟ್ಟೆ ಅಂಟ್ಕೊಬಾರ್ದು ಆ ಥರ ನೋಡಿ. ಕಲರ್ ಏನು ಸ್ವಲ್ಪ ಲೈಟಾಗಿ ಕಲರ್ ಬಿಟ್ಕೋತಾ ಇದೆ, ಜಾಸ್ತಿ ಕಲರ್ ಬಿಟ್ಟಿಲ್ಲ ಯಾವುದೂ. ಅದು ಇದ್ರದ್ದು ಕಾಫಿ ಕಲರ್ದೊಂದು ಸ್ವಲ್ಪ ಲೈಟಾಗಿ ಬಣ್ಣ ಚೇಂಜ್ ಆಗಿದೆ ಅಷ್ಟೆ. ನೀರೆಲ್ಲ ತಿಳಿಯಾಗೇ ಇದೆ ಅಲ್ವಾ. ಅದು ಇದೇ ಥರ ನೀರನ್ನೆಲ್ಲ ಸೋರಾಕ್ಬಿಟ್ಟು ಅದನ್ನು ಒಣಗಾಕಿದ್ರೆ ಮುಗೀತು. ಈ ಆಮೇಲೆ ಇದನ್ನು ನೀವು ಐರನ್ ಮಾಡೋರು ಮಾಡ್ಕೊಂಡು ಹಾಕೋಬೋದು, ಬೇಡ ಅನ್ನೋದ್ರೆ ಹಾಗೇ ಯೂಸ್ ಮಾಡ್ಬೋದು. ಈ ಥರ ಫ್ರೀಯಾಗಿ ಒಣಗಾಕ್ಬಿಟ್ಟು ಆಮೇಲೆ ಯೂಸ್ ಮಾಡೋದ್ರಿಂದ ಬಟ್ಟೆ ಫ್ರೀಯಾಗಿ ನಿಮಗೆ ಸಿಗುತ್ತೆ. ಹೇಗಿದೆ ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸಿ. Thank you friends. ನನ್ನ ವೀಡಿಯೋನು ಪೂರ್ತಿ ನೋಡ್ತಾ ಇರೋರಿಗೆ ಧನ್ಯವಾದಗಳು. ಹೀಗೆ ವಿಡಿಯೋ ನೋಡಿ ಸಪೋರ್ಟ್ ಮಾಡ್ತಾಯಿರಿ. ಹಾಗೆ ಹೈಪ್ ಅಂತ ಇದೆ, ಸೆಲೆಕ್ಟ್ ಮಾಡಿ ನನಗೊಂದು ಸ್ವಲ್ಪ ಹೆಲ್ಪ್ ಮಾಡಿ. Thank you friends.